ಇತ್ತ ಕಣ್ಮಣಿ ಕೈಯಲ್ಲಿ ದಾರ, ಕ್ರೋಶರ್ ಹಿಡಿದು ಲೇಸ್ ಹಾಕ್ತಿದ್ಲು. ಸಾವಿತ್ರಮ್ಮ ಕಣ್ಮಣಿಗೆ ಲಂಗದ ಲೇಸು ಹಾಕೋದನ್ನು ಕಲಿಸ್ತಾ ಇದ್ರು. ಸ್ವಲ್ಪ ಹೊತ್ತು ಲೇಸ್ ಹಾಕುವಷ್ಟರಲ್ಲಿ ಸಾವಿತ್ರಮ್ಮನ ಮನಸ್ಸು ಚಂಚಲವಾಯಿತು. ಕ್ರೋಶವನ್ನು ಮರದ ಪೆಟ್ಟಿಗೆಯೊಳಗೆ ಬಿಸಾಡಿ, ಬಾರೇ ಕಣ್ಮಣಿ, ಕೇರಂ ಆಡೋಣ ಅಂತ ಕರೀತಾರೆ. ಕಣ್ಮಣಿ ಉತ್ತರ ಹೇಳುವುದಕ್ಕೆ ಮುಂಚೆಯೇ ಲಕ್ಷ್ಮಮ್ಮನವರು, ಬೇಡ, ಕೇರಮ್ಮಲ್ಲಿ ಸೋತು ನೀನು ನಮ್ಮ ನಾಗು ಜೊತೆ ಜಗಳ ಆಡ್ತೀಯ, ಆಟವೂ ಬೇಡ ಜಗಳವೂ ಬೇಡ ಅಂತಾರೆ. ಹೊಸ ರೋಗಿ ಬಾಣಂತಿ ವೆಂಕಟಮ್ಮ ಆಸ್ಪತ್ರೆಗೆ ಬಂದು ಸೇರಿದ ದಿನ ಮಾಡಿದಷ್ಟು ಗಲಾಟೆ ಮಾಡ್ತಿರಲಿಲ್ಲವಾದರೂ ಅವಳನ್ನು ಇತರ ರೋಗಿಗಳೊಂದಿಗೆ ಸ್ವತಂತ್ರವಾಗಿ ಓಡಾಡೋಕೆ ಬಿಟ್ಟಿದ್ರು. ವೆಂಕಟಮ್ಮ ದೈನ್ಯದಿಂದ ಎಲ್ಲರ ಮುಂದೆಯೂ ನಿಂತು, ನನ್ನ ಮಗುನ ಒಂದು ಗಳಿಗೆ ಕರ್ಕೊಂಡು ಬನ್ನಿ, ನೋಡ್ಬಿಟ್ಟು ಹಾಲು ಕುಡಿಸಿ ಪುನಃ ಕಳಿಸ್ಬಿಡ್ತೀನಿ ಅಂದ್ಲು. ಯಾರೂ ಅವಳ ಬೇಡಿಕೆಗೆ ಮನ್ನಣೆ ಕೊಡಲಿಲ್ಲ. ಹೋಗಲಿ, ಮಗು ಇಲ್ಲದಿದ್ದರೆ ಬೇಡ, ಎಲೆ ಅಡಿಕೆ ಇದ್ರೆ ಕೊಡಿ ಎಂದು ಗೋಗರೆದ್ಲು. ಎಲೆ ಅಡಿಕೆ ಇಲ್ಲದ ಜೀವನ ತೀರಾ ನಿಸ್ಸಾರವೆಂದು ವೆಂಕಟಮ್ಮನಿಗೆ ತೋರಿತು. ಅನ್ನ ಇಲ್ಲದಿದ್ದರೂ ಬೇಡ, ಎಲೆ ಅಡಿಕೆ ಕೊಡಿಸಿ ಎಂದು ವಾರ್ಡನ್ನು ನೋಡಲು ಬಂದಿದ್ದ ಡಾಕ್ಟರ್ ಹಿಂದೆ ಕೇಳುತ್ತಾ ಹೊರಟ್ಲು. ವೆಂಕಟಮ್ಮ ಮರೆಯಾದೊಡನೆ ಸಾವಿತ್ರಮ್ಮ ನಟಿಕೆ ಮುರಿದು, ಈ ಮಾನಗೆಟ್ಟವರ ಚೆಲ್ಲುತನದಿಂದ ನಮಗೂ ಮರ್ಯಾದೆ ಬರೋದಿಲ್ಲ. ನಾವು ಎಷ್ಟೇ ಗಂಭೀರವಾಗಿದ್ರೂ ಸುಶೀಲ ಆ ವೆಂಕಟಮ್ಮನಿಂದ ನಮಗೂ ಕೆಟ್ಟ ಹೆಸರು ಎನ್ನುತ್ತಾ ನೆಲದ ಮೇಲೆ ಕುಳಿತು ನೆಲ ಗುದ್ದಿ, ನನ್ನ ಹಣ ಕೊಡು, ನಾನು ನಿನ್ನ ನಂಬಿ ಹಣ ಕೊಟ್ಟರೆ ನೀನು ಹೀಗೆ ಮೋಸ ಮಾಡ್ತೀಯಾ ಅಂದ್ಲು. ಡಾಕ್ಟರ್ ವಾರ್ಡು ಸುತ್ತಿ ಹಾಕಿ ಹೊರಗೆ ಬಂದರು. ವೆಂಕಟಮ್ಮ ಅವರ ಬೆನ್ನಿನ ಹಿಂದೆಯೇ ಬರುತ್ತಾ, ಸರ್, ನನಗೆ ಅನ್ನ ಬೇಡ, ಹೆಡ್ಮೇಸ್ಟ್ರಿಗೆ ಹೇಳಿ ಎಲೆ ಅಡಿಕೆ ಕೊಡಿಸಿ, ನಿಮ್ಮ ಚಾಕರಿ ಎಲ್ಲ ಮಾಡ್ತೀನಿ ಅಂದ್ಲು. ಸಾವಿತ್ರಮ್ಮ ಡಾಕ್ಟರು ಹೊರಗೆ ಬಂದೊಡನೆ ಅವರ ಕಾಲುಗಳನ್ನು ಬಿಗಿಯಾಗಿ ಹಿಡಿದು, ನನ್ನ ಮನೆ ಮುಳುಗಿಸ್ಬೇಡ ಮಾರಾಯ, ನನ್ನ ಹಣ ನನಗೆ ಕೊಡು, ನನ್ನ ಕೆಲಸ ಕೊಡಿಸ್ಬಿಡು, ನಿನ್ನ ಹೆಸರು ಹೇಳಿಕೊಂಡು ಊಟ ಮಾಡ್ತೀನಿ ಎನ್ನುತ್ತಾ ಅವರ ಕಾಲಿನ ಮೇಲೆ ತಲೆ ಇಟ್ಲು. ಏಳು ಏಳು ಎಂದರು ಡಾಕ್ಟರ್. ಇನ್ಸ್ಪೆಕ್ಟರ್ ಕಮಲಮ್ಮ ಬಂದು ಸಾವಿತ್ರಮ್ಮನಿಗೆ ಎರಡೇಟು ಹಾಕಿ ಅವಳನ್ನು ಬಲವಂತದಿಂದ ಎಳೆದುಕೊಂಡು ಹೋದರು. ಡಾಕ್ಟರ್ ಹೊರಗೆ ಹೋಗ್ತಿದ್ದಾಗೆ ಲಕ್ಷ್ಮಮ್ಮ ಹಂಗಿಸುವಂತೆ, ವೆಂಕಟಿದು ಚೆಲ್ಲುತನ ಹರಕುತನ ಅಂದರೆ ನಿಂದು ಮಾತ್ರ ಗಂಭೀರನಾ ಅಂತ ಕೇಳಿದ್ಲು. ಸಾವಿತ್ರಮ್ಮ ಅವರ ಮಾತಿಗೆ ಉತ್ತರ ಕೊಡದೆ ಗುಂಪು ಕಟ್ಟಿಕೊಂಡು ಮಾತನಾಡುತ್ತಿದ್ದ ರೋಗಿಗಳ ಕಡೆ ಓಡಿ ಹೋಗಿ ದನಿ ಎತ್ತರಿಸಿ, ಸೈಲೆನ್ಸ್ ಸೈಲೆನ್ಸ್, ಎಲ್ಲರೂ ನಿಮ್ಮ ನಿಮ್ಮ ಜಾಗದಲ್ಲಿ ಕುಳಿತುಕೊಳ್ಳಿ, ಗಲಾಟೆ ಮಾಡಬೇಡಿ ಅಂದ್ಲು. ಗುಂಪು ಹಂಚು ಹಾರಿ ಹೋಗುವಂತೆ ನಕ್ಕಿತು. ಕಣ್ಮಣಿ ಮಾತ್ರ ಯಾರೊಂದಿಗೂ ಬೆರೆಯದೆ ಲೇಸ್ ಹಾಕ್ತಿದ್ಲು. ತನಗೆ ತಾನೇ ಮಾತಾಡಿಕೊಳ್ತಾ ಲೇಸನ್ನು ಬೇಗ ಬೇಗ ಹಾಕ್ತಿದ್ಲು. ಬಿಟ್ಟಿ ಬಿದ್ದೋಗಿಲ್ಲ ನಾನು, ನಮ್ಮಪ್ಪನ ಮನೆ ಅನ್ನ ಹಾಕೋಕೆ ಗಲಾಟೆ ಮಾಡ್ತಾಳೆ, ಇವಳ ಥರ ಯಜಮಾನಿಕೆ ಮಾಡೋಕೆ ನನಗೂ ಬರುತ್ತೆ, ನಾನೇ ಕದ್ದಿದ್ದು, ನನ್ನಿಷ್ಟ ಮೇಡಮ್, ನಾನೇ ಕದ್ದಿದ್ದು, ಇನ್ಯಾರೂ ಅಲ್ಲ ಅಂತ ಗೊಣಗಾಡ್ತಿರ್ತಾಳೆ. ಏನೇ ನಾಗು ಅದು?
ಕೇಳ್ತಾರೆ ಲಕ್ಷ್ಮಮ್ಮ. ಏನೂ ಇಲ್ಲಮ್ಮ, ಹಾಳಾದ್ದು ನನ್ನ ಹತ್ತಿರಾನೇ ಬರುತ್ತೆ, ಬೇಡ ಅಂದ್ರೂ ಬರುತ್ತೆ, ಸಾಯಿಸ್ಬಿಡ್ತೀನಿ ನಿನ್ನ, ಹೋಗು ಹೊರಟೋಗು ಅಂತಿರ್ತಾಳೆ. ಕಣ್ಮಣಿ ನರ್ಸ್ ಕೂಗಿ ಅವಳ ಗಮನವನ್ನು ಸೆಳೆದ್ರು. ನರ್ಸ್ ಕಣ್ಮಣಿಯ ಸಮೀಪದಲ್ಲೇ ಬಂದು ನಿಂತರು. ಅವರು ಹತ್ತಿರ ಬರುವವರೆಗೂ ಕಣ್ಮಣಿ ಕತ್ತೆತ್ತಿ ಅವರನ್ನು ನೋಡಿರಲಿಲ್ಲ. ಅವಳು ಬರುವ ಸುಳಿವು ಕಣ್ಮಣಿಗೆ ತಿಳಿದಿರಲಿಲ್ಲ. ಮೋಹನಾಂಬ ವಿನುತ ಚೀರಿ ಮುನ್ನೆಚ್ಚರಿಕೆಯನ್ನು ಕೊಟ್ಟರು. ಕಣ್ಮಣಿ ಎದ್ದು ಓಡ್ ಹೋಗು, ನರ್ಸ್ ಬಂದು ಹಿಡ್ಕೊಬಿಡ್ತಾರೆ. ಮೊದಲೇ ಅವಳನ್ನು ನೋಡಿದ್ರೆ ಆಟವಾಡಿಸಬಹುದಾಗಿತ್ತು, ನೋಡದೆ ಎಂತಹ ಕೆಲಸ ಮಾಡಿದೆ ಎಂದು ಕಣ್ಮಣಿ ಮನಸ್ಸಿನಲ್ಲಿಯೇ ಮಿಡುಕಿದ್ಲು. ಆ ದಿನ ಎಷ್ಟು ಸುತ್ತಾಡಿಸ್ಬಿಟ್ಟೆ ಕಣ್ಮಣಿ ಎನ್ನುತ್ತಾ ನರ್ಸ್ ಕಣ್ಮಣಿಯ ಕೈ ಹಿಡಿದ್ರು. ಕಣ್ಮಣಿ ತೆಪ್ಪಗೆ ಅವರೊಡನೆ ಹೊರಟ್ಲು. ಎಲ್ಲಿಗೆ ಕರ್ಕೊಂಡು ಹೋಗ್ತಿದ್ದೀರಾ? ಡಾಕ್ಟರ್ ಬಳಿಗೆ. ಇದೇನು, ಅಥವಾ ಹಿಂದಿನ ಸಾರಿಯ ಹಾಗೆ ಬಾವಿಗೆ ತಳ್ತೀರಾ ಏನು? ಬಾವಿಯಲ್ಲಿ ಬಿದ್ದ ತಕ್ಷಣ ತುಂಬ ಹೆದರಿಕೆ ಆಗುತ್ತೆ, ಆಮೇಲೇನೋ ಹಿತವಾಗಿಯೇ ಇರುತ್ತೆ. ಚಳಿ, ನೀರು ಅಂತಿರ್ತಾಳೆ. ನರ್ಸ್ ಕಣ್ಮಣಿಯ ಬಟ್ಟೆಗಳನ್ನು ಬಿಚ್ಚಿದ್ಲು. ಚಳಿ ಚಳಿ, ನನಗೆ ಬೇಡ. ನರ್ಸ್ ಅವಳನ್ನು ಟಬ್ಬಿನೊಳಗೆ ತಳ್ಳಿದ್ಲು. ಕಣ್ಮಣಿ ನೀರಿನಲ್ಲಿ ಕುಳಿತ ರಭಸಕ್ಕೆ ಸ್ವಲ್ಪ ನೀರು ಸುತ್ತಲೂ ಹಾರಿತು. ಪರವಾಗಿಲ್ಲ, ನೀರು ಬೆಚ್ಚಗಿದೆ. ಹೀಗೆ ಬೆಚ್ಚಗೆ ಏಕೆ ಇದೆ? ಬಾವಿಯ ನೀರು ಬಿಸಿಯಾಗಿರ್ಬೋದಾ? ಈ ಸಲ ಬಿಸಿ ನೀರಿನ ಬಾವಿ, ಆಮೇಲೆ ತಣ್ಣೀರಿನ ಬಾವಿಯೊಳಗೆ ತಳ್ತಾರೇನೋ. ಬಾವಿ ಬಾವಿಯಲ್ಲ ಅದು, ಇನ್ನೇನೋ ಬೇರೆ ಹೆಸರಿರಬೇಕು. ಇಷ್ಟು ವಿಚಿತ್ರವಾಗಿದೆ ಅನ್ಕೊಳ್ತಾಳೆ ಕಣ್ಮಣಿ. ನನ್ನ ದೇಹ ಶುಭ್ರವಾಗಿಡೋಕೆ ಇವರಿಗೇನು ಆಸಕ್ತಿನೋ? ಇವರ ವಿಚಾರ ಯೋಚಿಸಿ ಯೋಚಿಸಿ ನಾನ್ಯಾಕೆ ತಲೆ ಕೆಡಿಸ್ಕೊಳ್ಬೇಕು? ಅದ್ದಿ ಇದ್ದವರ ಕೈಲಿ ಮಾತನಾಡಿ ಗೆಲ್ಲಬಹುದು, ನರ್ಸಂತಹ ಮೂರ್ಖರ ಕೈಲಿ ಗೆಲ್ಲಬಹುದೇ? ನರ್ಸಂತಹ ಮೂರ್ಖರು, ಮೂರ್ಖರು ಎಂದು ಗೊಣಗಿಕೊಂಡ್ಲು. ಕಣ್ಣು ಭಾರವಾಗಿ ಮುಚ್ಚಿಕೊಂಡ್ತು. ಕಣ್ಮಣಿಗೆ ಅರ್ಧ ಜ್ಞಾನ, ಅರ್ಧ ಮಂಪರು ನಿದ್ದೆ. ಅವಳನ್ನು ಯಾರೋ ಬಂದು ಹಿಡಿದು ಎತ್ತಿದಂತಾಯಿತು. ಮೈ ಒರೆಸಿ ಬಟ್ಟೆ ಹಾಕಿ ಹಾಸಿಗೆಯ ಮೇಲೆ ಮಲಗಿಸಿದಂತಾಯಿತು. ಇದೇನು ಕನಸು ಅಥವಾ ನಿಜವಾಗಿ ನಡೀತಾ ಇದೆಯೋ? ಕಣ್ಮಣಿಗೆ ಸುತ್ತ ನಡೆಯುವುದು ಹಿಮದ ಮೂಲಕ ಕಾಣುವ ರೀತಿ ಕಾಣಿಸ್ತಾ ಇತ್ತು. ಮೂಗಿನೊಳಗೆ ಏನೋ ಹರಿದಾಡಿದಂತಾಯಿತು. ಕಣ್ಮಣಿಗೆ ಸೀನು ಬಂದಂತೆ ಆಗಿತ್ತು. ಆದರೂ ಕಷ್ಟಪಟ್ಟು ತಡ್ಕೊಂಡ್ಲು. ಅವಳ ಕೈಗೆ ಟ್ಯೂಬಿನಂತಹ ವಸ್ತುಗಳೊಂದು ಸಿಕ್ತು. ಅದನ್ನೇ ತನ್ನ ಮೂಗಿನೊಳಗೆ ತುರುಕ್ತಿದ್ದಾರಾ ಹೇಗೆ? ಅವಳಿಗೆ ನರ್ಸ್ ಗ್ಲೂಕೋಸ್ ವಾಟರ್ ಎಂದ ಹಾಗೆ ಕೇಳಿಸ್ತು. ಗ್ಲೂಕೋಸ್ ವಾಟರ್ ಇರಲಾರ್ದು, ನಾನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ ಅಂತ ತೋರುತ್ತೆ. ಹಾಟ್ ವಾಟರ್ ಅಂತ ಹೇಳಿದ್ದು ನನಗೆ ಗ್ಲೂಕೋಸ್ ವಾಟರ್ ಅಂತ ಕೇಳಿಸಿರ್ಬೇಕು. ಕಣ್ಮಣಿಗೆ ಮೈ ಅಲುಗಿಸುವುದೂ ಕಷ್ಟವಾಗಿತ್ತು. ಮರದ ತುಂಡಿನಂತೆ ಸುಮ್ಮನೆ ಮಲಗಿಕೊಂಡ್ಲು. ಕಣ್ಮಣಿಗೆ ಎಚ್ಚರ ಆದಾಗ ಅವಳ ಮನಸ್ಸು ತುಂಬ ಪ್ರಸನ್ನಗೊಂಡಿತ್ತು. ಮಲಗಿಕೊಳ್ಳೋದಕ್ಕೆ ಮುಂಚೆ ಹಸಿವಾಗ್ತಾ ಇದ್ರೂ ಎಚ್ಚರವಾದ ಮೇಲೆ ಹಸಿವಾಗ್ಲಿಲ್ಲ. ಕಣ್ಮಣಿ ಅರ್ಧದಲ್ಲಿಯೇ ನಿಲ್ಲಿಸಿದ್ದ ಲೇಸನ್ನು ಕೈಗೆ ತಗೊಂಡ್ಲು. ಬಿಡು ನಾಗು, ಒಂದೇ ಸಮನೆ ಲೇಸ್ ಹಾಕಬೇಡ, ಕಣ್ಣು ಉರಿಯುತ್ತೆ ಅಂದ್ರು ಲಕ್ಷ್ಮಮ್ಮ. ಸುಮ್ಮನೆ ಕೂತಿರೋಕೆ ನನಗೆ ಬೇಜಾರು.
ನಾವೆಲ್ಲ ಇಲ್ಲಿ ಹಾಯಾಗಿ ಕೂತ್ಕೊಂಡು ಹರಟೆ ಹೊಡಿತಾ ಇಲ್ವಾ, ನೀನು ಬಾ ಅಂತ ಮೋಹನಾಂಬ, ಸಾವಿತ್ರಮ್ಮ ಎಲ್ಲರೂ ಕರೀತಾರೆ. ಕಣ್ಮಣಿ ಬೇಜಾರು ಪಟ್ಕೊಂಡೆ ದಾರವನ್ನ ತೆಗೆದಿಡ್ತಾ ಇದ್ಲು. ಅಷ್ಟರಲ್ಲಿ ನರ್ಸೊಬ್ಳು ಬಂದು ಕಣ್ಮಣಿಯನ್ನ ಕರೆದ್ಲು. ನಾನು ಬರೋದಿಲ್ಲ ಅಂತ ಅಂದ್ಲು ಕಣ್ಮಣಿ ಒರಟಾಗಿ. ಬರಲೇಬೇಕು, ಡಾಕ್ಟರ್ ಕರೀತಾ ಇದ್ದಾರೆ. ಥ, ಹಾಳಾದ್ದು, ಒಂದು ಗಳಿಗೇನೂ ಬಿಡಲ್ಲ ಅಂತ ಗೊಣಗಾಡುತ್ತಾ ಕಣ್ಮಣಿ ಹೊರಟ್ಲು. ನರ್ಸ್ ಕಣ್ಮಣಿಯನ್ನ ಡಾಕ್ಟರ್ ರೂಮಿನ ಬಾಗಿಲ ಬಳಿ ಬಿಟ್ಟು ಹೊರಟು ಹೋದ್ರು. ಯಾವುದೋ ಫೈಲು ತಿರುವು ಹಾಕುತ್ತಿದ್ದ ಡಾಕ್ಟರ್ ಬಾಗಿಲಿನಲ್ಲಿ ನೆರಳು ಬಿದ್ದ ಕೂಡಲೇ ತಲೆ ಎತ್ತಿ ನೋಡಿದ್ರು. ಒಳಗೆ ಬಾಮ್ಮ. ಕಣ್ಮಣಿ ಅಂಜುತ್ತಾ ಒಳಗೆ ಹೆಜ್ಜೆ ಇಟ್ಲು. ನಿನ್ನ ಹೆಸರೇನು ಮಗು? ನನಗೆ ಮರೆತು ಹೋಗಿದೆ. ಕಣ್ಮಣಿ ಡಾಕ್ಟರ್ ಮರೆವನ್ನ ಕಂಡು ಮರುಗಿದ್ಲು. ಹಾ, ಕಣ್ಮಣಿ, ಈಗ ನೆನಪಿಗೆ ಬಂತು. ನಿನಗಿಲ್ಲಿ ಎಲ್ಲ ಅನುಕೂಲವಾಗಿದೆಯೇನಮ್ಮ? ಎಲ್ಲ ಸರಿಯಾಗಿದೆಯಾ ಅಂತ ಕೇಳ್ತಾರೆ. ಎಲ್ಲ ಸರಿಯಾಗಿದೆ, ಆದರೆ ರಾತ್ರಿ ಹೊತ್ತು ಕೆಲವರು ತುಂಬ ಗಲಾಟೆ ಮಾಡ್ತಾರೆ. ಅದರಿಂದ ನನಗೆ ನಿದ್ರೆ ಸರಿಯಾಗಿ ಬರಲ್ಲ. ಊಟ ಚೆನ್ನಾಗಿ ಸೇರುತ್ತೆ ತಾನೇ? ಹಾಂ, ನನಗೇನೋ ಊಟ ಸೇರುತ್ತೆ, ಆದರೆ ಪಾಪ ವೆಂಕಟಮ್ಮನಿಗೆ ಎಲೆ ಅಡಿಕೆ ಬೇಕಂತೆ. ಎಲೆ ಅಡಿಕೆ ಇಲ್ದಿದ್ರೆ ಹುಚ್ಚು ಹಿಡಿದು ಬಿಡುತ್ತೆ ಅವರಿಗೆ. ಅವರಿಗೆ ಎಲೆ ಅಡಿಕೆ ಕೊಡಿಸಿ ಅಂತಾಳೆ. ಆಗಲಿ, ನೀನು ಚಿಕ್ಕವಳಾಗಿದ್ದಾಗ ಬೊಂಬೆಗಳ ಜೊತೆ ಆಟ ಆಡಿದ್ಯಾ ಕಣ್ಮಣಿ? ಬೊಂಬೆ ಆಟ? ತಾನೆಂದೂ ಬೊಂಬೆ ಆಟ ಆಡಿದ ನೆನಪಿಲ್ಲ ನನಗೆ. ಬೊಂಬೆ ಆಟ ಆಡೋಕೆ ಯಾರಿದ್ರು ನಿನ್ನ ಜೊತೆ, ನಿನ್ನ ಫ್ರೆಂಡ್ಸ್ ಅಂತ ಕೇಳ್ತಾರೆ ಡಾಕ್ಟರ್. ನನಗೆ ಹೆಚ್ಚು ಮಂದಿ ಗೆಳತಿಯರು ಇರಲಿಲ್ಲ, ಒಬ್ಬಂಟಿಗಳು ನಾನು. ನನ್ನ ಜೊತೆ ಆಡುವವರು ಯಾರೂ ಇರಲಿಲ್ಲ. ನನಗೇನೋ ಆಟ ಆಡೋಕೆ ಇಷ್ಟ ಇತ್ತು, ಆದರೆ ನನ್ನ ಜೊತೆ ಆಟ ಆಡೋಕೆ ಯಾರೂ ಬರ್ತಿರಲಿಲ್ಲ. ನಿನಗೆ ಅಕ್ಕ, ಅಣ್ಣ, ತಮ್ಮ, ತಂಗಿ ಯಾರೂ ಇಲ್ವೇ ಡಾಕ್ಟರ್ ಕೇಳ್ತಾರೆ. ಸರಿ, ಹಾಗಾದರೆ ಈಗ ಕೆಲವು ಗೊಂಬೆಗಳನ್ನ ಕೊಡ್ತೀನಿ, ಆಟ ಆಡ್ತೀಯಾ ಮಗು? ಕಣ್ಮಣಿ ನಾಚಿಕೆ ಸಂಕೋಚದಿಂದ ಕತ್ತು ತಗ್ಗಿಸಿದ್ಲು. ಯಾಕೆ, ಆಟ ಆಡೋಕೆ ಇಷ್ಟ ಇಲ್ವಾ ಕೇಳ್ತಾರೆ. ಹಾಗೇನಿಲ್ಲ, ಬೊಂಬೆ ಇಟ್ಕೊಂಡು ಆಟ ಆಡೋಕೆ ನಾನೇನು ಚಿಕ್ಕ ಹುಡುಗಿನಾ? ನೀನು ಹುಡುಗಿಯಲ್ಲದೆ ಮುದುಕಿ ಏನು? ನಾನಾದರೆ ಮುದುಕ, ತಲೆ ಕೂದಲೆಲ್ಲ ಬೆಳ್ಳಗಾಗ್ಬಿಟ್ಟಿದೆ ಎಂದರು ಡಾಕ್ಟರ್ ನಗುತ್ತಾ. ಒಬ್ಬಳೇ ಆಡಬೇಕೆ? ನಾನಿಲ್ಲೇ ಇದ್ದೀನಿ ಎನ್ನುತ್ತಾ ಡಾಕ್ಟರ್ ಎದ್ದು ಹೋಗಿ ಒಂದು ಮರದ ಪೆಟ್ಟಿಗೆ ಹತ್ರ ನಿಂತು ಪೆಟ್ಟಿಗೆಯ ಬಾಗಿಲನ್ನು ತೆಗೆದ್ರು. ಕಣ್ಮಣಿ ಕುತೂಹಲದಿಂದ ಪೆಟ್ಟಿಗೆಯ ಕಡೆ ನೋಡಿದ್ಲು. ಡಾಕ್ಟರ್ ಬಟ್ಟೆಯಿಂದ ಮಾಡಿದ್ದ ಕೆಲವು ಬೊಂಬೆಗಳನ್ನು ತಂದು ಕಣ್ಮಣಿಯ ಮುಂದಿದ್ದ ಮೇಜಿನ ಮೇಲೆ ಇಟ್ಟರು. ನೀನು ಎಷ್ಟು ಹೊತ್ತು ಬೇಕಾದರೂ ಆಟ ಆಡಬಹುದು ಎಂದು ಹೇಳಿ ತಾವು ನೋಡುತ್ತಿದ್ದ ಫೈಲನ್ನು ಪುನಃ ಕೈಗೆ ಎತ್ಕೊಂಡ್ರು. ಕಣ್ಮಣಿ ತನ್ನ ಮುಂದಿದ್ದ ಬೊಂಬೆಗಳನ್ನು ಪರೀಕ್ಷೆ ಮಾಡಿದ್ಲು. ಎತ್ತರವಾಗಿದ್ದ ಗಂಡು ಬೊಂಬೆಯೊಂದಕ್ಕೆ ಶರಾಯಿ ಕೋಟು ರುಮಾಲು ಹಾಕಿತ್ತು. ಆ ಬೊಂಬೆಯನ್ನು ನೋಡಿದ ಕೂಡಲೇ ಮನೆಯ ಯಜಮಾನ ಅಥವಾ ತಂದೆ ಇರಬೇಕು ಅಂತ ಅನ್ನಿಸ್ತು ಕಣ್ಮಣಿಗೆ. ಅದರ ಜೋಡಿ ಹೆಣ್ಣು ಬೊಂಬೆಯೊಂದಿತ್ತು. ತಿಳಿ ಹಸಿರು ಸೀರೆಯುಟ್ಟು, ಬಿಳಿ ರವಿಕೆ ತೊಟ್ಟು, ಜಡೆ ಹೆಣೆದುಕೊಂಡು ಫೋಟೋ ತೆಗೆಸಿಕೊಳ್ಳುವುದಕ್ಕೆ ಸಿದ್ಧವಾಗಿದೆಯೇನೋ ಎನ್ನುವಂತಿತ್ತು. ಚಿಕ್ಕ ಹೆಣ್ಣು ಬೊಂಬೆಯೊಂದು ಲಂಗ, ಹಾಕಿಕೊಂಡು ನಗುತ್ತಿತ್ತು. ಬಟ್ಟೆಯಿಂದ ಮಾಡಿದ ಹಸು, ಕರು, ಗಿಳಿ, ನಾಯಿ, ಬೆಕ್ಕು ಮುಂತಾದ ಪ್ರಾಣಿಗಳ ಗೊಂಬೆಗಳು ಕೂಡ ಅವಳ ಮುಂದೆ ಇದ್ವು. ಕಣ್ಮಣಿ ಎಲ್ಲವನ್ನೂ ಬಿಟ್ಟ ಕಣ್ಣು ಬಿಟ್ಟಂತೆಯೇ ನೋಡ್ತಾ ಇದ್ಲು. ಅಲ್ಲಿದ್ದ ನಾಯಿ ಗೊಂಬೆಯನ್ನು ತನ್ನ ಎದೆಗೆ ಅಪ್ಪಿಕೊಳ್ಳುವ ಆಸೆ ಆಯಿತು ಅವಳಿಗೆ. ಆದರೆ ಡಾಕ್ಟರ್ ಬೈತಾರೋ ಏನೋ ಎಂದು ಡಾಕ್ಟರ್ ಕಡೆ ನೋಡಿದ್ಲು. ಡಾಕ್ಟರ್ ನನ್ನನ್ನು ಗಮನಿಸ್ತಿಲ್ಲ ಅಂತ ತಿಳಿದ ಕೂಡಲೇ ಅವಳಿಗೆ ಸಮಾಧಾನ ಆಯಿತು. ಮತ್ತೆ ಡಾಕ್ಟರ್ ಕಡೆ ನೋಡಿದ್ಲು. ಅವರೇನಾದ್ರೂ ನನ್ನನ್ನು ಪರೀಕ್ಷೆ ಮಾಡ್ತಿದ್ದಾರಾ ಅಂತ ಅನುಮಾನ ಆಯಿತು ಅವಳಿಗೆ. ಡಾಕ್ಟರ್ ಫೈಲನ್ನು ಓದೋದ್ರಲ್ಲಿ ಬ್ಯುಸಿಯಾಗಿದ್ರು. ಅದನ್ನು ಗಮನಿಸಿದ ಕಣ್ಮಣಿ ನಾಯಿಯನ್ನು ಎತ್ಕೊಂಡು ಜಿಮ್ಮಿ ಜಿಮ್ಮಿ ಎಂದು ಅದರ ತಲೆಯನ್ನು ಸವರುತ್ತಾ ಜಿಮ್ಮಿ ಜಿಮ್ಮಿ ಎಂದು ಪ್ರೀತಿಯಿಂದ ಮುದ್ದಿಸಿದ್ಲು. ಅವಳ ಮನಸ್ಸು ತುಂಬಾ ಹಗುರಾಯಿತು. ಡಾಕ್ಟರ್ ನಾನು ನಾಯಿ ಗೊಂಬೆಗೆ ಮುತ್ತು ಕೊಟ್ಟಿದ್ನೇನಾದ್ರೂ ನೋಡ್ಬಿಟ್ರಾ? ಇವರು ನನ್ನನ್ನು ನೋಡಿ ಈಗ ನಗ್ತಾರಾ ಅಂತ ಅನ್ನಿಸ್ತು ಅವಳಿಗೆ. ಅಲ್ಲೇ ಇದ್ದ ಗಂಡು ಬೊಂಬೆಯನ್ನು ಪಕ್ಕಕ್ಕಿಟ್ಟು ಚಿಕ್ಕ ಮಗುವನ್ನು ಅದರ ಪಕ್ಕ ನಿಲ್ಲಿಸಿದ್ಲು. ನಾಯಿಯನ್ನು ತೊಡೆಯ ಮೇಲಿರಿಸಿಕೊಂಡು ಮಗುವನ್ನು ತಟ್ಟುವಂತೆ ಅದನ್ನು ತಟ್ಟಿ ಮಲಗಿಸಿದ್ಲು. ಅನಂತರ ಹಸು ಕರುವನ್ನು ಒಟ್ಟಿಗೆ ನಿಲ್ಲಿಸುವ ಆಸೆಯಾಗಿ ಒಟ್ಟಿಗೆ ನಿಲ್ಲಿಸಿದ್ಲು. ಮತ್ತೇನೋ ಯೋಚಿಸಿ ಹಸುವನ್ನೊಂದು ದಿಕ್ಕಿಗೆ, ಕರುವನ್ನು ಒಂದು ದಿಕ್ಕಿಗೆ ನಿಲ್ಲಿಸಿದ್ಲು. ಕಣ್ಮಣಿಗೆ ಆ ಹೆಣ್ಣು ಬೊಂಬೆಯನ್ನು ಗಂಡಿನ ಬೊಂಬೆಯ ಪಕ್ಕ ನಿಲ್ಲಿಸುವ ಆಸೆ ಆಯಿತು. ಬೊಂಬೆಯನ್ನು ಕೈಲಿ ಹಿಡಿದು ಅದರ ಪಕ್ಕ ಇಡಬೇಕೆನ್ನುವ ಯೋಚನೆ ಬರುವಷ್ಟರಲ್ಲಿ ಅವಳ ಕೈ ತಡೆಯಿತು. ಮೃದುವಾಗಿದ್ದ ಅವಳ ಮುಖ ಬಿಗಿಯಾಗತೊಡಗಿತು. ಕಣ್ಮಣಿ ತುಟಿ ಕಚ್ಚಿ ಬಿರುಗಣ್ಣಿನಿಂದ ಹೆಣ್ಣುಗೊಂಬೆಯನ್ನೇ ನೋಡಿದ್ಲು. ಅವಳ ಮುಖದಲ್ಲಿ ಅನೇಕ ಭಾವನೆಗಳ ಉಗ್ರ ನಾಟ್ಯ ನಡೆದಿತ್ತು. ಕಣ್ಮಣಿ ಪುನಃ ಮೇಜಿನ ಕಡೆ ನೋಡಿದ್ಲು. ಅಲ್ಲಿದ್ದ ಬೆಕ್ಕಿನ ಬೊಂಬೆ ಇವಳ ಕಣ್ಣಿಗೆ ಬಿತ್ತು. ಪಾರಿವಾಳವನ್ನು ಹಿಡಿಯುವ ಬೆಕ್ಕಿನಂತೆ ಕಣ್ಮಣಿಯ ಕೈಗಳು ಬೆಕ್ಕಿನ ಕತ್ತನ್ನು ಹಿಡಿಯಿತು. ಕಣ್ಮಣಿ ಒಂದು ಬಾರಿ ಬೆಕ್ಕನ್ನು ಮತ್ತೊಂದು ಬಾರಿ ಹೆಣ್ಣು ಗೊಂಬೆಯನ್ನು ಬಿಟ್ಟ ಕಣ್ಣಿನಿಂದ ನೋಡ್ತಾ ಇದ್ಲು. ಎರಡು ಬೊಂಬೆಗಳನ್ನು ಸದ್ದಾಗುವಂತೆ ಮೇಜಿನ ಮೇಲೆ ಅಪ್ಪಳಿಸಿ ಎಸೆದ್ಲು. ಮೇಜಿನ ಮೇಲೆ ಮಲಗಿದ ಚಿಕ್ಕ ಹೆಣ್ಣು ಬೊಂಬೆಯನ್ನು ಎಳೆದುಕೊಂಡು ಮುಷ್ಟಿಯಲ್ಲಿ ಬಿಗಿಯಾಗಿ ಹಿಡಿದು ಅಸಹಾಯಕಳಂತೆ ಬಿದ್ದಿದ್ದ ಹೆಣ್ಣು ಗೊಂಬೆಗೆ ಚಿಕ್ಕ ಹೆಣ್ಣು ಗೊಂಬೆಯಿಂದ ಒಂದು ಸಲ ಬಲವಾಗಿ ಹೊಡೆದ್ಲು. ಮತ್ತೊಂದು ಬಾರಿ ಮೇಲಿದ್ದ ಕೈ ಹೆಣ್ಣು ಗೊಂಬೆಯ ಪಕ್ಕದಲ್ಲಿದ್ದ ಬೆಕ್ಕಿನ ಮೇಲೆ ಜೋರಾಗಿ ಬಿತ್ತು. ಆದರೂ ಕಣ್ಮಣಿಗೆ ತೃಪ್ತಿಯಾದಂತೆ ತೋರ್ಲಿಲ್ಲ. ಬೆಕ್ಕನ್ನು ಹೆಣ್ಣು ಬೊಂಬೆಯನ್ನು ತೆಗೆದುಕೊಂಡು ತನ್ನ ಶಕ್ತಿಯನ್ನೆಲ್ಲ ಉಪಯೋಗಿಸಿ ಕಿಟಕಿಯಿಂದಾಚೆ ಎಸೆದ್ಲು. ಕಣ್ಮಣಿಯ ಮುಖದಲ್ಲಿ ಈಗ ತೃಪ್ತಿಯ ನಗೆ ಕಂಡುಬಂತು. ಡಾಕ್ಟರ್ ಎದ್ದು ಬಂದು ಆವೇಶಗೊಂಡಿದ್ದ ಕಣ್ಮಣಿಯನ್ನ ಸಂತೈಸುವಂತೆ ಅವಳ ಬೆನ್ನನ್ನು ಮೃದುವಾಗಿ ತಟ್ಟಿದ್ರು. ಮಾರನೆಯ ದಿನವೂ ಡಾಕ್ಟರ್ ತಮ್ಮ ಅನು ಅನುಮಾನವನ್ನ ಪೂರ್ತಿಯಾಗಿ ನಿವಾರಿಸಿಕೊಳ್ಳೋಕೆ ಕಣ್ಮಣಿ ಮೇಲೆ ಮತ್ತೆ ಎರಡು ಪ್ರಯೋಗಗಳನ್ನ ನಡೆಸೋಕೆ ತೀರ್ಮಾನಿಸಿದ್ರು. ಕಣ್ಮಣಿ ಮನೋವಿಕಾರಕ್ಕೆ ಅವಳ ಚಿಕ್ಕಮ್ಮನೇ ಕಾರಣ ಇರಬೇಕು ಎಂದು ಅವರು ಊಹಿಸಿದ್ರೆ ಹೊರತು ಆಕೆಯೇ ಕಾರಣ ಎಂದು ಖಚಿತವಾಗಿ ತಿಳಿದಿರಲಿಲ್ಲ. ತಮ್ಮ ಸಂಶಯವನ್ನು ಪೂರ್ತಿ ಹೋಗಲಾಡಿಸಿಕೊಳ್ಳೋಕೆ ಅವರಿಗೆ ಮತ್ತೆರಡು ಪ್ರಯೋಗಗಳ ಅಗತ್ಯ ಕಂಡುಬಂತು.
ಮರುದಿನ ನರ್ಸನ್ನು ಕರೆದು ಕಣ್ಮಣಿ ಮತ್ತೆ ಸಾವಿತ್ರಮ್ಮನನ್ನ ಕರ್ಕೊಂಡು ಬನ್ನಿ ಅಂತ ತಿಳಿಸಿದ್ರು. ನರ್ಸು ವಾರ್ಡ್ನೊಳಗೆ ಬಂದಾಗ ಲಕ್ಷ್ಮಮ್ಮ ಕಣ್ಮಣಿಗೆ ಜಡೆ ಹೆಣಿತಾ ಇದ್ರು. ಸಾವಿತ್ರಮ್ಮ ಮೋಟು ಗೋಡೆಯ ಮೇಲೆ ಕೂತ್ಕೊಂಡು ಕಾಲು ಅಲುಗಾಡಿಸುತ್ತಾ ವಿನುತಾಳೊಡನೆ ಈ ಸಲದ ವಾರ್ಷಿಕೋತ್ಸವಕ್ಕೆ ಹುಡುಗಿಯರ ಕೈಲಿ ಯಾವ ನಾಟಕ ಆಡ್ಸೋಣ ಅಂತ ಕೇಳ್ತಿದ್ರು. ನರ್ಸ್ ಬಂದು ಸಾವಿತ್ರಮ್ಮನನ್ನು ಕರೆದಾಗ ಅವರು ಉತ್ಸಾಹದಿಂದ ಕೆಳಗಿಳಿದು ಬಂದು ಹೇಳಿದ್ರು, ಬಾರೆ ವಿನುತಾ, ಡಾಕ್ಟರ್ ಹತ್ರ ಹೋಗಿ ಡೊನೇಷನ್ ಕೇಳೋಣ. ವಿನುತಾ, ನೀನ್ ಹೋಗೋದು ಬೇಡ, ಕಣ್ಮಣಿ ಸಾವಿತ್ರಮ್ಮ ನೀವಿಬ್ರು ಹೋಗಿ ಅಂತ ನರ್ಸ್ ಸಲಹೆ ಕೊಡ್ತಾರೆ. ಕಣ್ಮಣಿ ಬೇಡ, ಚೋಟುದ್ದದ ಹುಡುಗಿ ಜೊತೆ ಹೋಗಿ ಡೊನೇಷನ್ ಕೇಳಿದ್ರೆ ಅವ್ರು ತಾನೇ ಕೊಡ್ತಾರಾ? ವಿನುತಾನೇ ಬರ್ಲಿ. ಆಗೋದಿಲ್ಲ ಕಣ್ಮಣಿ, ಬೇಗ ಬಾ ನರ್ಸ್ ಕೂಗಿದ್ರು. ಕಣ್ಮಣಿ ಜಡೆ ಹೆಣೆಯುವಿಕೆನ ಅರ್ಧ ಮಾತ್ರ ಮುಗ್ದಿತ್ತು. ಹಾ ಬಂದೆ ಅಂದ್ಲು. ಈ ಬಾರಿ ನಾಗು, ಜಡೆ ಪೂರ್ತಿ ಹಾಕ್ತೀನಿ ಅಂತಾರೆ ಲಕ್ಷ್ಮಮ್ಮ. ನೀನು ಜಡೆ ಹೆಣಿಬೇಕಾದ್ರೆ ಒಂದು ಗಂಟೆ ಮಾಡ್ತೀಯ, ನನಗೆ ಬೇಜಾರಾಗುತ್ತೆ, ಈಗ ಇಷ್ಟೇ ಸಾಕು ಅಂತ ಹೊರಡ್ತಾಳೆ. ಹೇಳಿದ ಮಾತು ಕೇಳು ನಾಗು, ಹೀಗೆ ಹಠ ಹಿಡಿಬೇಡ ಅಂತ ಕೂಗ್ತಾರೆ ಲಕ್ಷ್ಮಮ್ಮ. ಸಾಕು ಸಾಕು, ಹಣೆಗೆ ಕುಂಕುಮವಾದ್ರೂ ಇಡ್ತೀನಿ ಬಾ ನಾಗು. ಕಣ್ಮಣಿ ತನ್ನ ಬರೀ ಹಣೆಯನ್ನು ಉಗುರಿನಿಂದ ಚಿಗುಟಿ ಕುಂಕುಮಕ್ಕೂ ಕುಸುಮಕ್ಕೂ ಏನು ವ್ಯತ್ಯಾಸ ಅಂದ್ಲು. ಮುತ್ತೈದೆ ಬರೀ ಹಣೆಯಲ್ಲಿ ಇರಬಾರ್ದು ಅನ್ನುತ್ತಾರೆ. ಈಗ ಗಲಾಟೆ ಮಾಡಬೇಡಿ ಎಂದು ನರ್ಸ್ ಗದರಿ ಕಣ್ಮಣಿ ಮತ್ತೆ ಸಾವಿತ್ರಮ್ಮ ಇಬ್ಬರನ್ನು ಕರ್ಕೊಂಡು ಹೋಗ್ತಾರೆ. ಸಾವಿತ್ರಮ್ಮ ಡಾಕ್ಟರ್ನ ನೋಡುತ್ತಲೇ ಎರಡು ಕೈಗಳನ್ನು ಜೋಡಿಸಿ, ನಮಸ್ಕಾರ ಸರ್, ನಮ್ಮ ಶಾಲೆ ವಾರ್ಷಿಕೋತ್ಸವಕ್ಕೆ ನೀವೇ ಅಧ್ಯಕ್ಷರಾಗಬೇಕು ಅಂದ್ಲು. ಆಗ್ಲಮ್ಮ, ಸದ್ಯಕ್ಕೆ ನಾನು ಹೇಳಿದ ಹಾಗೆ ನೀವಿಬ್ರು ಕೇಳಬೇಕು. ಆಗ್ಲಿ ಸರ್ ಅಂತಾರೆ ಸಾವಿತ್ರಮ್ಮ. ಸರಿ, ಈಗ ಇಬ್ರು ಕೂತ್ಕೊಳ್ಳಿ. ಸಾವಿತ್ರಮ್ಮ ಕಣ್ಮಣಿ ಇಬ್ರು ಕೂತ್ಕೊಂಡ್ರು. ಈಗ ನಾನೊಂದು ಥರದ ಆಟ ಹೇಳ್ಕೊಡ್ತೀನಿ. ಏನಂದ್ರೆ ನಾನು ಕೆಲವು ಪದಗಳನ್ನು ಒಂದೊಂದಾಗಿ ಹೇಳ್ತಾ ಬರ್ತೀನಿ. ಅಂದರೆ ಹಳ್ಳಿ ಪದಗಳೇ? ಸಾವಿತ್ರಮ್ಮ ಕೇಳಿದ್ರು. ಅಲ್ಲ, ಪದ ಅಷ್ಟೇ ಅಲ್ಲ. ಉದಾಹರಣೆ ಕಾಗದ ಅಂತ ತಿಳಿಯುತ್ತೆ. ನಾನು ಕಾಗದ ಅಂತ ಹೇಳಿದ ತಕ್ಷಣ ನಿಮ್ಮ ಮನಸ್ಸಿಗೆ ಯಾವ ಪದ ಹೊಳೀತು ಅದನ್ನು ನನಗೆ ಹೇಳಿ. ಓ ಹೀಗಾ, ತಿಳಿತು ಸರ್ ಅಂತಾರೆ ಸಾವಿತ್ರಮ್ಮ. ನಮ್ಮ ಸ್ಕೂಲಿನ ಹುಡುಗಿಯರು ಈ ವಾರ್ ಬಿಲ್ಡಿಂಗ್ ಆಟನ ಸಂಜೆ ಹೊತ್ತು ಆಡ್ತಿರ್ತಾರೆ, ಅದೇ ಆಟ ಅಲ್ವೇ? ನಾನು ಹೇಳಿದ್ದು ಆ ಆಟ ಅಲ್ಲ, ಉದಾಹರಣೆಗೆ ಹೇಳ್ತೀನಿ. ನಾನು ಪೆನ್ನು ಎಂದ ಕೂಡಲೇ ನಿಮ್ಮ ಮನಸ್ಸಿಗೆ ಹೊಳೆಯುವ ಪದ ಯಾವುದು? ಪೇಪರೇ, ಇಂಕ ಅಥವಾ ನಿಬ್ಬ ಯಾವುದು? ಪೆನ್ನು ಎಂದ ತಕ್ಷಣ ನನಗೆ ಹೊಳೆದಿದ್ದು ಚೆಕ್ ಪುಸ್ತಕ ಅಂತಾರೆ ಸಾವಿತ್ರಮ್ಮ. ನಿನಗೆ ಏನು ಹೊಳೀತು ಕಣ್ಮಣಿ? ನನಗೆ ಬುಕ್. ಗುಡ್. ಹೀಗೆ ನಾನು ಕೆಲವು ಪದಗಳನ್ನ ಹೇಳ್ತೀನಿ, ನಿಮ್ಮ ಮನಸ್ಸಿಗೆ ಮೊದಲು ಯಾವುದು ಹೊಳೆಯುತ್ತೋ ಆ ಪದಗಳನ್ನ ನನಗೆ ಹೇಳಿ ಅಂತಾರೆ ಡಾಕ್ಟರ್. ನಮಗೆ ಯಾವುದು ತಿಳಿದಿದ್ರೆ? ಕಣ್ಮಣಿ ಕೇಳ್ತಾಳೆ. ಯಾವುದು ತಿಳಿದಿದ್ರೆ ನನಗೆ ಗೊತ್ತಿಲ್ಲ ಅಂತ ಹೇಳಿ. ಈಗ ಕಣ್ಮಣಿ ನೀನು ಹೇಳು, ಆಮೇಲೆ ಸಾವಿತ್ರಮ್ಮ ನೀವು ಹೇಳಿ.
ಕಣ್ಮಣಿ, ಈಗ ನೀನು ಹೇಳು, ಆಕಾಶ, ಮಳೆ, ಹೂವು, ಹಣ್ಣು. ಕಣ್ಮಣಿ ಪಟ್ಟನೆ ಸಿಡಿಲು ಅಂತ ಉತ್ತರ ಕೊಡ್ತಾಳೆ. ಕಪ್ಪು, ಬಿಳುಪು, ತಾಯಿ, ತಂದೆ, ಪ್ರೇಮ, ನಾಯಿ, ಬೆಕ್ಕು, ಜಿಮ್ಮಿ ಅಂತ ಕೇಳ್ತಾರೆ. ಕಣ್ಮಣಿ ತಬ್ಬಿಬ್ಬಾಗಿ ನನಗೆ ಗೊತ್ತಿಲ್ಲ ಅಂತಾಳೆ. ಹಾಗಾದ್ರೆ ಸಾಕು ಬಿಡಿ, ನಿಮ್ಮಿಬ್ಬರಿಗೂ ಈ ಆಟ ಬೇಜಾರಾಯ್ತಾ ಅಂತ ಕೇಳ್ತಾರೆ. ಇಲ್ಲ ಅಂತ ಇಬ್ರು ಏಕಕಂಠದಲ್ಲೇ ಹೇಳ್ತಾರೆ. ಹಾಗಾದ್ರೆ ಈಗ ನಾನು ಇನ್ನೊಂದು ಆಟನ ಹೇಳ್ತೀನಿ. ನಾನು ಕೆಲವು ಚಿತ್ರಗಳನ್ನ ಕೊಡ್ತೀನಿ, ನೀವು ಅದನ್ನ ನೋಡಿ ನಿಮ್ಗೇನು ತೋಚುತ್ತೋ ಹೇಳಬೇಕು ಅಂತಾರೆ. ಆಗಲಿ ಸರ್, ಸಾವಿತ್ರಮ್ಮ ಉತ್ಸಾಹದಿಂದ ಹೇಳ್ತಾರೆ. ಡಾಕ್ಟರ್ ಮೇಜಿನ ಡ್ರಾಯರಿನಿಂದ ಐದು ಕಾರ್ಡ್ಗಳನ್ನು ಹೊರತೆಗಿತಾರೆ. ಆ ಕಾರ್ಡನ್ನು ಕಣ್ಮಣಿ ಮತ್ತೆ ಸಾವಿತ್ರಮ್ಮನಿಗೆ ತೋರಿಸುತ್ತಾ, ನೋಡಿ, ಇದೊಂದು ಚಿತ್ರ. ಈ ಚಿತ್ರದಲ್ಲಿರೋರ್ನ ನೋಡಿದ್ರೆ ಇವರು ಯಾರು, ಏನ್ ಮಾಡ್ತಿದ್ದಾರೆ ಅಂತೆಲ್ಲ ಯೋಚನೆ ಬರುತ್ತೆ ಅಲ್ವಾ ಅಂತ ಕೇಳ್ತಾರೆ. ಕಣ್ಮಣಿ ಹೌದು ಅಂತ ಹೇಳ್ತಾಳೆ. ಇಷ್ಟು ಚಿತ್ರಗಳಲ್ಲಿ ನಿಮಗೆ ಬೇಕಾದ ಚಿತ್ರವನ್ನ ನೀವೇ ಆರಿಸ್ಕೊಳ್ಳಿ. ಸಾವಿತ್ರಮ್ಮ ಎಲ್ಲ ಚಿತ್ರಗಳನ್ನು ಶ್ರದ್ಧೆಯಿಂದ ನೋಡಿದ್ರು. ಕಣ್ಮಣಿ ಅಷ್ಟು ಚಿತ್ರಗಳಲ್ಲಿ ಒಂದು ಚಿತ್ರವನ್ನ ನೋಡ್ತಾಳೆ. ಒಬ್ಬಳು ಹೆಂಗಸು ಅಡಿಗೆ ಮನೆಯಲ್ಲಿ ಸೌಟ್ ಹಿಡಿದು ನಿಂತಿದ್ದಾಳೆ. ಒಲೆಯ ಮೇಲೆ ಒಂದರ ಮೇಲೊಂದು ಪಾತ್ರೆ ಇದೆ. ಕೆಳಗೆ ನೀರು ಚೆಲ್ಲಿರುತ್ತೆ. ಹತ್ತು ವರ್ಷದ ಹುಡುಗಿಯೊಂದು ಮೂಲೆಯಲ್ಲಿ ನಿಂತು ಮಗುವಿನ ಕೆಲಸವನ್ನು ನೋಡ್ತಾ ಇರ್ತಾಳೆ. ಅವಳ ಮುಖದಲ್ಲಿ ನಗು ಉಕ್ಕಿ ಹರಿಯುತ್ತಿದೆ. ಸೌಟು ಹಿಡಿದ ಹೆಂಗಸು ಮಗುವನ್ನು ನಗುಮುಖದಿಂದ ಮಾತಾಡಿಸ್ತಾ ಇದ್ದಾಳೆ. ಕಣ್ಮಣಿ ಆ ಚಿತ್ರವನ್ನ ಕೈಗೆತ್ಕೊಂಡ್ಲು. ಸಾವಿತ್ರಮ್ಮ ಕಣ್ಮಣಿಯ ಕಡೆಗೆ ಬಗ್ಗಿ ನೋಡಿದ್ರು. ಕಣ್ಮಣಿ ಡಾಕ್ಟರ್ಗೆ ಹೇಳಿದ್ಲು, ಇದೊಂದು ಅಡ್ಗೆ ಮನೆ, ಸೌಟ್ ಹಿಡ್ಕೊಂಡು ನಿಂತಿರೋರು ಅಮ್ಮ, ಅಲ್ಲೇ ಮೂಲೆಯಲ್ಲಿ ಅಳುತ್ತಾ ನಿಂತಿರುವುದು ಅವಳ ಮಗಳು. ಅವಳೆಲ್ಲಿ ಅಳ್ತಿದ್ದಾಳೆ ಕಣ್ಮಣಿ, ಅವಳು ನಗ್ತಾನೆ ಇದ್ದಾಳಲ್ಲ ಹೇಳ್ತಾರೆ ಸಾವಿತ್ರಮ್ಮ. ಇಲ್ಲ, ಆ ಹುಡುಗಿ ನಗ್ತಾ ಇಲ್ಲ, ಅಳ್ತಾನೆ ಇದ್ದಾಳೆ. ನನ್ನ ಮಗುಗೆ ನೀನ್ ಯಾಕೆ ಸೌಟಿಂದ ಹೊಡೆದಿದೀಯಾ ಅಂತ ಹೇಳಿ ಅಮ್ಮ ಗದರ್ತಾ ಇದ್ದಾರೆ. ನಿನಗೂ ಈ ಸೌಟಿಂದಾನೇ ಹೊಡಿತೀನಿ ನೋಡು ಅಂತ ಹೇಳ್ತಿದ್ದಾರೆ ಅವರು. ಆ ತಾಯಿಯನ್ನ ನೋಡಿದ್ರೆ ಗದರಿಸ್ತಿರೋ ಹಾಗಿದ್ಯಾ? ಅಕ್ಕ ತಂಗಿ ಇಬ್ರು ಇಷ್ಟು ಚೆನ್ನಾಗಿ ಆಟಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ ತಾಯಿ ಇಬ್ಬರ ಹತ್ರನೂ ನಿಂತು ನಗ್ತಾ ಇದ್ದಾರೆ ಅಂತ ಅನ್ನಿಸ್ತಿದೆ ನನಗೆ ಅಂತಾರೆ ಸಾವಿತ್ರಮ್ಮ. ನನ್ನಿಷ್ಟ, ನಾನು ಏನ್ ಬೇಕಾದ್ರೂ ಹೇಳ್ತೀನಿ, ನೀವು ಈ ವಿಷಯಕ್ಕೆ ಬರಬೇಡಿ ಅಂತ ರೇಗಾಡ್ತಾಳೆ ಕಣ್ಮಣಿ. ಅಯ್ಯೋ ಬಿಡಮ್ಮ, ನಾನ್ಯಾಕೆ ನಿನ್ ವಿಷಯಕ್ಕೆ ಬಾಯಿ ಹಾಕ್ಲಿ? ಆ ತಾಯಿ ಆ ದೊಡ್ಡ ಹುಡುಗಿಗೆ ಹೊಡಿತಾ ಇದ್ದಾಳೆ, ಆ ಮಗು ಅಳ್ತಾ ಇದೆ, ಆ ಹುಡುಗಿನೂ ಅಳ್ತಾ ಇದ್ದಾಳೆ, ಸಾಕಾ? ಸರಿನಾ? ನೀನ್ ಹೇಳಿದ್ದೆ ಸರಿ. ಡಾಕ್ಟರ್ ಮಧ್ಯೆ ಮಾತಾಡ್ತಾ, ನೀವಿಬ್ರು ಈಗ ಸುಮ್ನಿರಿ, ಇವತ್ತಿಗೆ ಈ ಆಟ ಸಾಕು, ನರ್ಸ್ ಇವರಿಬ್ಬರನ್ನು ವಾರ್ಡಿಗೆ ಕರ್ಕೊಂಡು ಹೋಗಿ ಬಿಡಿ ಅಂತ ಕಳಿಸ್ತಾರೆ. ಶನಿವಾರ ಕಣ್ಮಣಿಯನ್ನು ನೋಡಲು ಬಂದಿದ್ದ ಶೇಖರ್ಗೆ ತನ್ನ ಅಕ್ಕನನ್ನು ಮರುದಿನ ಕರ್ಕೊಂಡು ಬರೋ ಅಂತೆ ಹೇಳಿದ್ರು. ಅದನ್ನೇ ಶೇಖರ್ ಅಕ್ಕನ ಬಳಿ ಹೇಳ್ತಾನೆ. ರಾಣಿ ಒಲ್ಲದ ಮನಸ್ಸಿನಲ್ಲಿ ಒಪ್ಕೊಳ್ತಾಳೆ. ಅವಳಿಗೆ ಹಾಸ್ಪಿಟ್ಲಿಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಆದ್ರೆ ಡಾಕ್ಟರ್ ಆ ದಿನ ನಾನು ಹೇಳಿದಾಗ ನೀವು ಬರಬೇಕು ಅಂತ ತಿಳಿಸಿದ್ರಿಂದ ಹೋಗೋಕೆ ಒಪ್ಪಿರ್ತಾಳೆ.
ಶೇಖರ್ ಮತ್ತೆ ರಾಣಿ ಇಬ್ರು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಆಫೀಸ್ ಕೆಲಸವನ್ನು ಮುಗಿಸಿ ಕೂತಿದ್ರು. ಇವರಿಬ್ಬರನ್ನು ನೋಡುತ್ತಲೇ ಬನ್ನಿ ಬನ್ನಿ, ನಿಮಗಾಗೆ ಕಾಯ್ತಾ ಕುಳಿತಿದ್ದೆ ಅಂತ ಹೇಳ್ತಾರೆ. ಡಾಕ್ಟರ್, ನಾನು ಕಣ್ಮಣಿಯನ್ನ ನೋಡ್ಕೊಂಡು ಬರ್ತೀನಿ ಅಂತ ಶೇಖರ್ ತನ್ನ ಆತುರವನ್ನ ವ್ಯಕ್ತಪಡಿಸ್ತಾನೆ. ಇರ್ಲಿ ಬಾರಯ್ಯ, ಹೋಗುವಂತೆ. ನಿನ್ನ ಕಣ್ಮಣಿ ಇವತ್ತು ಎಲ್ಲಿಗೂ ಓಡ್ ಹೋಗಲ್ಲ. ನೀನು ನಿನ್ನ ಅಕ್ಕ ಇಬ್ರು ಇವತ್ತು ಕಣ್ಮಣಿನ ಒಟ್ಟಿಗೆ ನೋಡೂರಂತೆ ಅಂತ ಹೇಳ್ತಾರೆ ಡಾಕ್ಟರ್. ಆಗಲಿ ಎನ್ನುತ್ತಾ ಶೇಖರ್ ಕುರ್ಚಿಯ ಮೇಲೆ ಕುಳಿತುಕೊಂಡ. ಡಾಕ್ಟರ್ ಈ ದಿನ ನೇರವಾಗಿ ವಿಷಯಕ್ಕೆ ಬಂದ್ರು. ಕಣ್ಮಣಿಗೆ ಕಾಯಿಲೆ ವಾಸಿ ಆಗ್ಬೇಕು ಅಂದ್ರೆ ನಿಮ್ಮಿಬ್ರಿಂದಾನೇ ವಾಸಿ ಆಗ್ಬೇಕು. ನೀವಿಬ್ರು ಪ್ರತಿದಿನ ಬನ್ನಿ, ಸಾಧ್ಯ ಆಗ್ದಿದ್ರೆ ದಿನ ಬಿಟ್ಟು ದಿನ ಬನ್ನಿ. ತಾಯಿ, ನೀವು ಬರುವಾಗ ಶೇಖರ್ನ ಜೊತೆಯಲ್ಲೇ ಕರ್ಕೊಂಡು ಬನ್ನಿ. ಅವನನ್ನ ಬಿಟ್ಟು ನೀವೊಬ್ರೇ ಕಣ್ಮಣಿಯನ್ನ ನೋಡೋಕೆ ಹೋಗ್ಬೇಡಿ. ಶೇಖರ್, ನೀನು ಅಷ್ಟೇ, ಕಣ್ಮಣಿಯನ್ನ ನೋಡೋಕೆ ಹೋಗುವಾಗ ನಿನ್ನ ಅಕ್ಕನ ಜೊತೆಯಲ್ಲೇ ಕರ್ಕೊಂಡು ಹೋಗು. ಕಣ್ಮಣಿಯೊಡನೆ ಸಂತೋಷವಾಗಿ ಸ್ನೇಹಮಯವಾಗಿ ಮಾತಾಡಿಕೊಂಡು ಬರುವಾಗ ಅವಳಿಗೆ ಕೆಲವು ತಿಂಡಿಗಳನ್ನು ತಂದುಕೊಡಿ. ಒಳ್ಳೆಯತನವನ್ನು ಎತ್ತಿ ತೋರಿಸುವಂತಹ ಕತೆಗಳನ್ನು ಮೂರ್ನಾಲ್ಕು ದಿನ ನೀವು ಹೇಳಬೇಕು. ಕಣ್ಮಣಿಯ ಕಾಯಿಲೆಗೆ ನಾನೇ ಕಾರಣ ಅಂದರೆ ನನಗೆ ಯಾಕೋ ನಂಬೋಕೆ ಆಗ್ತಾ ಇಲ್ಲ ಡಾಕ್ಟರ್ ಅಂತಾಳೆ ರಾಣಿ. ನಾನು ಯಾರ ಮೇಲೂ ಸುಖ ಸುಮ್ಮನೆ ಆರೋಪವನ್ನ ಮಾಡಲ್ಲ. ಅವಳ ಮೇಲೆ ಎರಡು ಮೂರು ಪ್ರಯೋಗಗಳನ್ನು ನಡೆಸೇ ನಾನು ಈ ನಿರ್ಧಾರ ಮಾಡಿರೋದು. ಅವಳ ಕಾಯಿಲೆಗೆ ನೀವೇ ಕಾರಣ ಅಂತ ಖಚಿತಪಡಿಸ್ಕೊಂಡಿದ್ದೀನಿ. ಹೌದಾ? ಅದು ಹೇಗೆ ನಾನೇ ಕಾರಣ ಅಂತ ನೀವು ತಿಳ್ಕೊಂಡ್ರಿ ಕೇಳ್ತಾಳೆ ರಾಣಿ. ನಾನು ಕಣ್ಮಣಿಗೆ ಫ್ರೀ ಅಸೋಸಿಯೇಷನ್ ಟೆಸ್ಟ್ ಕೊಟ್ಟೆ. ಅಂದರೆ ಒಂದು ಪದ ಹೇಳಿದ್ರೆ ಅವಳ ಮನಸ್ಸಲ್ಲಿ ಏನು ಓಡುತ್ತೋ ಅದನ್ನು ಅವಳು ಹೇಳಬೇಕು. ಈಗ ಎಕ್ಸಾಂಪಲ್, ರಾತ್ರಿ ಅಂದ್ರೆ ಕೂಡಲೇ ನಿಮಗೆ ಹೊಳೆಯೋದೇನೋ ಶೇಖರ್ನ ಕೇಳ್ತಾರೆ. ನಿದ್ರೆ ಅಂತಾನೆ ಶೇಖರ್. ಆದರೆ ಕಣ್ಮಣಿಗೆ ಆ ರೀತಿ ಇಲ್ಲ. ರಾತ್ರಿ ಪದಕ್ಕೆ ಅವಳು ಮಳೆ, ಸಿಡಿಲು ಎನ್ನುವ ಪ್ರತಿಕ್ರಿಯೆ ಕೊಟ್ಟಿದ್ದಾಳೆ. ಕಣ್ಮಣಿಯ ಮನಸ್ಸಿನ ಮೇಲೆ ಯಾವುದೋ ಒಂದು ರಾತ್ರಿ ವಿಶೇಷವಾದ ಪರಿಣಾಮವನ್ನುಂಟು ಮಾಡಿದೆ. ಆ ರಾತ್ರಿ ಮಳೆ, ಸಿಡಿಲು, ಮಿಂಚಿನಿಂದ ಭಯಾನಕವಾಗಿದ್ದಿರಬಹುದು. ಅಂತಹ ಪ್ರಸಂಗ ನಿಮಗೇನಾದ್ರೂ ಅಂತ ರಾಣಿಯನ್ನ ನೋಡ್ತಾ ಇದ್ದ ಡಾಕ್ಟರ್ಗೆ ರಾಣಿ ಉತ್ತರಿಸ್ತಾಳೆ, ನನಗೇನು ಗೊತ್ತಿಲ್ಲ ಅಂದ್ಬಿಡ್ತಾಳೆ. ಹೋಗ್ಲಿ, ಅದು ಬಿಡಿ. ನಾನು ನಾಯಿ ಅಂದ್ರೆ ಕಣ್ಮಣಿ ತಕ್ಷಣ ಜಿಮ್ಮಿ ಅಂತ ಅಂತಾಳೆ. ನಿಮ್ಮ ಮನೆಯಲ್ಲಿರುವ ಜಿಮ್ಮಿ ಕಂಡ್ರೆ ಕಣ್ಮಣಿಗೆ ತುಂಬಾ ಇಷ್ಟ ಅಲ್ವೇ? ಹೌದು ಅಂತಾಳೆ ರಾಣಿ. ಆಮೇಲೆ ನಾನು ತಂದೆ ಅಂತಲೂ ಕೇಳಿದೆ. ತಂದೆ ತೋರಿದ ತಾತ್ಸಾರದಿಂದ, ತಂದೆಯ ಮೇಲೆ ಜಿಗುಪ್ಸೆಯಿಂದನೋ ಏನೋ ಅವಳು ಅದಕ್ಕೆ ಏನೂ ಪ್ರತಿಕ್ರಿಯೆ ಕೊಡ್ಲೇ ಇಲ್ಲ. ಅಂದ ಹಾಗೆ ಬೀರುವಿಗೂ ಸರಕು ಏನಾದ್ರೂ ಸಂಬಂಧವಿದೆಯೇ? ಡಾಕ್ಟರ್ ರಾಣಿಯನ್ನ ಪ್ರಶ್ನಿಸಿದ್ರು. ರಾಣಿಗೆ ಚಳಕು ಹೊಡೆದಂತಾಯಿತು. ಡಾಕ್ಟರ್ ಅವಳ ಅಂತರಂಗವನ್ನು ಪ್ರಶ್ನಿಸುವಂತೆ ಅವಳನ್ನೇ ನೋಡ್ತಾ ಇದ್ರು. ನನಗೆ ತಿಳಿದ ಮಟ್ಟಿಗೆ ಏನೂ ಇಲ್ಲ, ರಾಣಿ ಕಂಪಿತ ಸ್ವರದಿಂದ ಹೇಳಿದ್ಲು. ರಾಣಿಗೆ ಅದುವರೆಗೆ ಡಾಕ್ಟರ್ ಪ್ರಯೋಗದ ಮೇಲೆ ವಿಶ್ವಾಸ ಇರಲಿಲ್ಲ. ಡಾಕ್ಟರ್ ಯಾವಾಗ ಸರದ ವಿಷಯವನ್ನು ತೆಗೆದ್ರೋ ಆಗ ಅವಳಿಗೆ ಡಾಕ್ಟರ್ ಮೇಲೆ ನಂಬಿಕೆ ಬಂತು. ಹಾಗಾದ್ರೆ ಕಣ್ಮಣಿ ಹುಚ್ಚಿಗೆ ನಾನೇ ಕಾರಣನಾ ಅಂತ ಯೋಚಿಸಿದ್ಲು. ಡಾಕ್ಟರ್ ತನ್ನ ಮಾತನ್ನು ಮುಂದುವರಿಸಿ, ಬೆಕ್ಕು ಅಂತ ನಾನು ಕೇಳಿದ್ರೆ ಕಣ್ಮಣಿ ಕಣ್ಣು ಅಂತ ಹೇಳಿದಾಳೆ. ಅದು ಯಾಕೆ ಗೊತ್ತೇ? ರಾಣಿಯನ್ನ ಕೇಳ್ತಾರೆ. ಗೊತ್ತಿಲ್ಲ. ಯಾಕಂದ್ರೆ ಬೆಕ್ಕಿನ ಕಣ್ಣು ಹಸಿರು, ನಿಮ್ಮ ಕಣ್ಣು ಹಸಿರು. ನಿಮ್ಮ ಮೇಲೆ ಸಿಟ್ಟು ಬಂದಾಗ ಬೆಕ್ಕಿಗೆ ಹೊಡೆದು ನಿಮ್ಮ ಸಿಟ್ಟನ್ನೆಲ್ಲ ಆ ಬೆಕ್ಕಿನ ಮೇಲೆ ಹಾಕಿ ತೃಪ್ತಿ ಪಟ್ಕೊಳ್ತಿದ್ಲು. ಏನು? ರಾಣಿ ಚಕಿತವಾಗಿ ಕೇಳಿದ್ಲು. ನೀವೇ ಹೇಳಿದ್ರಿ ಕಣ್ಮಣಿ ನಾಯಿಯನ್ನ ಹೊಡಿದೆ ಬೆಕ್ಕನ್ನು ಮಾತ್ರ ಹೊಡಿತಿದ್ಲು ಅಂತ. ಅಲ್ಲದೆ ಅವಳ ಸ್ಕೂಲ್ನಲ್ಲಿ ಫಾರಿನ್ ಹುಡುಗಿ ರನ್ಸಿಲಿನ್ನ ಮಾತ್ರ ಹಿಂಸೆ ಮಾಡ್ತಿದ್ಲು ಅಂತ ಹೇಳಿದ್ದು ನೆನಪಿದೆ ತಾನೆ? ಹೌದು ಅಂತಾಳೆ ರಾಣಿ. ಕಣ್ಮಣಿ ಹೊಡಿತಾ ಇದ್ದಿದ್ದು ಬೆಕ್ಕನ್ನಲ್ಲ, ರನ್ಸಿಲಿನ್ನಲ್ಲ, ನಿಮ್ಮನ್ನೇ ಅಂತ ಭಾವಿಸ್ಕೊಂಡು ಅವಳು ಅವರಿಗೆ ಹಿಂಸೆ ಕೊಡ್ತಿದ್ಲು. ರಾಣಿಗೆ ತನ್ನ ಕಿವಿಗಳನ್ನೇ ನಂಬೋಕ್ಕೆ ಆಗಲಿಲ್ಲ. ಇದು ಎಷ್ಟೊಂದು ವಿಚಿತ್ರ ಅಂತ ಅನಿಸಿದ್ರು ಅವಳ ಅಂತರಂಗ ಅದನ್ನು ಒಪ್ಕೊಳ್ತು. ಈಗ ಹೇಳಿ, ನೀವು ದಿನ ನಿಮ್ಮ ತಮ್ಮನೊಡನೆ ಬರಲು ಏನೂ ಅಡ್ಡಿ ಇಲ್ಲ ತಾನೆ? ಆದರೂ ನಾನು ಕಣ್ಮಣಿನ ಎಂದು ಅನುಮಾನದ ಸ್ವರ ಎತ್ತಿದಳು. ನೋಡಿ, ನಾನು ನಿಮ್ಮನ್ನು ಆರೋಪಿಸ್ತಿಲ್ಲ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಒಬ್ಬ ವ್ಯಕ್ತಿಯನ್ನು ಮನೋರೋಗಕ್ಕೆ ದೂಡುವವರು ನಮ್ಮ ಸುತ್ತಲಿನ ವ್ಯಕ್ತಿಗಳೇ ಆಗಿರ್ತಾರೆ. ಹುಚ್ಚಿಗೆ ಒಂದು ಅಂಶ ಕಾರಣವಾದರೆ ಅವಳ ಸುತ್ತಲಿನ ಜನಗಳು, ವಾತಾವರಣ, ಸನ್ನಿವೇಶ ಉಳಿದ ಒಂಬತ್ತು ಅಂಶಗಳು ಪಾಲುದಾರ ಆಗಿರುತ್ತೆ. ಆದರೆ ಡಾಕ್ಟರ್, ಕಣ್ಮಣಿಗೆ ಹುಚ್ಚು ಹಿಡಿಯೋದು ನನ್ನ ಅಭಿಲಾಷೆ ಆಗಿರಲಿಲ್ಲ. ನಾನು ಖಂಡಿತವಾಗಿಯೂ ಅದನ್ನ ಬಯಸಿರಲಿಲ್ಲ. ನಾನು ಅವಳನ್ನು ಪ್ರೀತಿಸ್ತಾ ಇರಲಿಲ್ಲ ನಿಜ. ಅವಳ ಹಠಮಾರಿತನಕ್ಕೆ ಬುದ್ಧಿ ಕಲಿಸೋದಕ್ಕಾಗಿ ನಾನು ಹೊಡಿತಾ ಇದ್ದೆ, ಅದಷ್ಟೇ ನಿಜ. ಆದರೆ ಅವಳಿಗೆ ಹುಚ್ಚು ಹಿಡಿಬೇಕು ಅಂತ ನಾನು ಖಂಡಿತವಾಗಿಯೂ ಅಪೇಕ್ಷಿಸಲಿಲ್ಲ. ಇದು ಖಂಡಿತವಾಗಿಯೂ ಸತ್ಯ ಡಾಕ್ಟರ್ ಎಂದು ರಾಣಿ ಹೇಳ್ತಾಳೆ. ನಿಮ್ಮ ಮಾತನ್ನು ನಾನು ನಂಬ್ತೀನಿ. ಕೆಲವೊಂದು ಬಾರಿ ನಮ್ಮ ಅಜ್ಞಾನ ಮತ್ತು ಮೂಢತನದಿಂದ ಎಂತಹ ಪರಿಣಾಮ ಆಗುತ್ತೆ ಅಂತ ನಮಗೆ ತಿಳಿಯೋಲ್ಲ. ಈಗಲಾದರೂ ನೀವು ನನಗೆ ಸಹಾಯ ಮಾಡ್ತೀರಾ? ಹೌದು ಅಂತಾಳೆ ರಾಣಿ. ನೀವು ಒಪ್ಪಿದ್ದು ನನಗೆ ತುಂಬ ಸಂತೋಷ ಆಯಿತು. ಕಣ್ಮಣಿ ಬೇಗ ಹುಷಾರಾದರೆ ಆ ಪುಣ್ಯ ನಿಮಗೆ, ನನಗಲ್ಲ ಅಂತಾರೆ ಡಾಕ್ಟರ್. ರಾಣಿ ವಿಷಾದದ ನಗೆ ನಕ್ಕರು. ಏನು ಪುಣ್ಯವೋ ಏನೋ, ಕೋಪದ ಭರದಲ್ಲಿ ಒಬ್ಬನು ಇನ್ನೊಬ್ಬನ ಕೆನ್ನೆಗೆ ಹೊಡೆಯಬಹುದು. ಹಾಗೆ ಕೆನ್ನೆಗೆ ಹೊಡೆಸಿಕೊಂಡ ವ್ಯಕ್ತಿ ಸತ್ತೇ ಹೋದರೆ ಹೊಡೆದವನಿಗೆ ಹೇಗಾಗ್ಬೋದು? ಜಗಳ ಮಾತು ಮಾತಿಗೆ ಬೆಳೆಯಬಹುದು, ಏಟು ಬೀಳಬಹುದು. ಕಾದಾಟದಲ್ಲಿ ಉದ್ವೇಗದ ಭರದಲ್ಲಿ ಹೊಡೆದ ಏಟು ಎದುರಾಳಿ ಪ್ರಾಣವನ್ನೇ ತೆಗೆಯಬಹುದು ಅಂತ ಯಾರು ಭಾವಿಸಿರ್ತಾರೆ? ಅವನಿಗೆ ನೋವು ಮಾಡೋದಷ್ಟೇ ಅವರ ಉದ್ದೇಶ ಆಗಿರುತ್ತೆ ಹೊರತು ಅವನ ಪ್ರಾಣ ಹೋಗಲಿ ಅಂತ ಯಾರೂ ಭಾವಿಸಿರಲ್ಲ. ನನ್ನ ಸ್ಥಿತಿಯೂ ಈಗ ಹಾಗೆ ಆಗಿದೆ. ನಾನು ಅವಳನ್ನು ಪ್ರೀತಿಸಲಿಲ್ಲ, ಕಣ್ಮಣಿಯೊಂದಿಗೆ ಕಟುವಾಗಿ ವರ್ತಿಸಿದೆ. ಅದರ ಪರಿಣಾಮ ಈ ರೀತಿ ಆಗ್ಬೋದು ಅಂತ ನಾನು ಕನಸಲ್ಲೂ ಎಣಿಸಿರಲಿಲ್ಲ ಎಂದು ಪಶ್ಚಾತ್ತಾಪದಿಂದ ಹೇಳಿದ್ಲು ರಾಣಿ.
ಈಗಲೂ ಕೈ ಮೀರಿಲ್ಲ, ಎಲ್ಲವನ್ನೂ ಸರಿ ಮಾಡಬಹುದು. ನಾವೀಗ ಕಣ್ಮಣಿನ ನೋಡ್ಕೊಂಡು ಬರೋಣ ಬನ್ನಿ ಎನ್ನುತ್ತಾ ಮೂವರು ವಾರ್ಡಿನ ಕಡೆ ಹೋದರು. ರಾಣಿಗೆ ಈಗ ತನ್ನ ತಪ್ಪಿನ ಅರಿವಾಗಿದೆ. ಕಣ್ಮಣಿ ರಾಣಿಯನ್ನ ಹೇಗೆ ಸ್ವೀಕರಿಸ್ತಾಳೆ? ಈಗಲಾದರೂ ರಾಣಿ ಕಣ್ಮಣಿನ ಹುಷಾರ್ ಮಾಡ್ತಾಳ? ಕತೆ ಮುಂದುವರಿಯತ್ತೆ. ಯಾರೆಲ್ಲ ಸ್ಟೋರಿನ ಕಡೆ ತನಕ ಕೇಳಿದ್ರಿ, ನಿಮಗೆಲ್ಲ ತುಂಬಾ ಧನ್ಯವಾದ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಧನ್ಯವಾದಗಳು.